ಎಲ್ಲರಿಗೂ ನಮಸ್ಕಾರ. ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಎರಡು ಎರಡು ತಿಂಗಳಿಂದ ಯಾವ ವಿಡಿಯೋನೂ ನಾನು ಅಪ್ಲೋಡ್ ಮಾಡಿಲ್ಲ. ಯಾಕಂತಂದ್ರೆ ಸಮ್ಮರ್ ವೆಕೇಷನಲ್ಲಿ ಊರಿಗೆ ಹೋಗಿದ್ದೆ, ಹೀಗಾಗಿ ಯಾವುದೇ ಸ್ಟಡಿ ವ್ಲಾಗನ್ನು ಮಾಡೋಕ್ಕಾಗಲಿಲ್ಲ ಸಮ್ಮರ್ ವೆಕೇಷನ್ ಒಳಗೆ. ಮತ್ತು ಹಾಲಿಡೇಸ್ ಮುಗಿದಾದ್ಮೇಲೆ ಹುಡುಗರದು ಸ್ಕೂಲ್ ಸ್ಟಾರ್ಟ್ ಆಯಿತು. ಅಡ್ಮಿಷನ್ ಆಗಿರ್ಬೋದು, ಅವ್ರ ಬುಕ್ಸ್ ತೊಗೊಂಡು ಬರೋದು, ಅವರ ಸ್ಕೂಲ್ ಡ್ರೆಸ್ ಇವೆಲ್ಲ ವ್ಯವಸ್ಥೆ ಮಾಡಿ ಕೊಡುವಷ್ಟರೊಳಗೆ ಸ್ವಲ್ಪ ಟೈಮ್ ಜಾಸ್ತಿನೇ ಹಿಡೀತು. ಹೀಗಾಗಿ ರೀಸ್ಟಾರ್ಟ್ ಮಾಡೋಕೆ ಸ್ವಲ್ಪ ಲೇಟ್ ಆಯಿತು. ಅದ್ರ ಜೊತೆಗೆ ಸ್ಟಿಚಿಂಗ್ ಕೆಲಸನೂ ಕೂಡ ಜಾಸ್ತಿ ಇರೋದ್ರಿಂದ ನನಗೆ ಟೈಮ್ ಸೆಟ್ ಆಗಾಕತ್ತಿದ್ದಿಲ್ಲ. ಹೀಗಾಗಿ ಯಾವುದೇ ಸ್ಟಡಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬಟ್ ಒಂದಿಷ್ಟು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೆ ನನ್ನ ಚಾನಲ್ನೊಳಗೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ಕಲಬುರ್ಗಿಯವಳು. ನಮ್ಮ ತವ್ರ ಮನೆ ಬಿಜಾಪುರ ಡಿಸ್ಟಿಕ್ಕ ಬಸವನ ಬಾಗೇವಾಡಿ. ಅಲ್ಲಿ ಬಸವನ ಬಾಗೇವಾಡಿ ಹತ್ತಿರ ಇಂಗ್ಲೇಶ್ವರಕ್ಕೆ ಹೋಗಿದ್ದಾಗಿರ್ಬೋದು, ನಮ್ಮ ತಂಗಿ ಮನೆಗೆ ಬೈಲಹೊಂಗಲಕ್ಕೆ ಹೋಗಿದ್ದಾಗಿರ್ಬೋದು. ಸ್ವಲ್ಪ ಒಂದು ನಾಲ್ಕು ಮೂರು ನಾಲ್ಕು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೆ. ವಿಡಿಯೋಸ್ಗಳನ್ನು ಮಾಡಿಕೊಂಡ್ರೂ ಕೂಡ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗಲಿಲ್ಲ. ಸ್ವಲ್ಪ ಬ್ಯುಸಿ ಆಗಿದ್ದರಿಂದ ಎಡಿಟಿಂಗ್ ಕೂಡ ಅಲ್ಲೇ ಸ್ಟಾಪ್ ಆಗಿಬಿಡ್ತು. ಮತ್ತು ಮುಂದೆ ವಿಡಿಯೋಸ್ಗಳನ್ನು ಎಡಿಟ್ ಮಾಡಿ ನಾನು ಕಂಟಿನ್ಯೂ ಮಾಡಲಿಲ್ಲ ಅಪ್ಲೋಡ್ ಮಾಡೋಕ್ಕೆ. ಇವತ್ತು ತಾರೀಕು ಒಂಬತ್ತು, ನಾಳೆ ಗುರುಪೂರ್ಣಿಮೆ ಐತಿ. ಇವತ್ತಿಂದನೇ ನಾನು ಸ್ಟಾರ್ಟ್ ಮಾಡಿದ್ರಾಯಿತು ಅಂತಂದು ಗುರುಪೂರ್ಣಿಮೆ ದಿವಸ ವಿಡಿಯೋವನ್ನು ಅಪ್ಲೋಡ್ ಮಾಡಲೇಬೇಕು ಅಂಥೇಳಿ ಇವತ್ತು ವಿಡಿಯೋವನ್ನು ಸ್ಟಾರ್ಟ್ ಮಾಡೀನಿ. ಒಂಬತ್ತನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ನಾನು ಬೆಳಿಗ್ಗೆಯಿಂದ ಏನೂ ಓದಿರಲಿಲ್ಲ, ಒಮ್ಮೆ ಸಂಜೆನಾಗ ಸ್ಟಾರ್ಟ್ ಮಾಡಿದ್ದೆ. ಇವತ್ತೂ ಕೂಡ ಸ್ಟಾರ್ಟ್ ಮಾಡ್ತೀನೇ ಇಲ್ಲೋ, ಆದ್ರೆ ಮಾಡಲೇಬೇಕು ಅಂತ ಇವತ್ತು ಎಂಟರಿಂದ study ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಭಾಳ ಜಾಸ್ತಿ ಮಾಡಲಿಲ್ಲ, ಬಟ್ ಇವತ್ತು ನನ್ನ study ರೀಸ್ಟಾರ್ಟ್ ಮಾಡಲೇಬೇಕು ಅಂಥೇಳಿ ಸ್ಟಾರ್ಟ್ ಮಾಡಿದ್ದಷ್ಟೇ. ಫಸ್ಟಿಗೆ ನಾನು ಸೈಕಾಲಜಿನೇ ತೊಗೊಂಡಿನಿ. ಯಾಕಂತಂದ್ರೆ ಈಗ ಸೈಕಾಲಜಿ ಇನ್ಮೇಲಿಂದ ನಾನು ರಿವಿಷನ್ ಮಾಡ್ಕೋತೀನಿ. ಹೊಳ್ಳಿ ನೋಟ್ಸ್ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಯಾವ್ಯಾವ ನಂದು ಲೆಸನ್ ಪ್ರಕಾರ ಒಂದು ಲಿಸ್ಟ್ ಮಾಡ್ಕೋತೀನಿ. ಒಂದು ಮೂರು ತಿಂಗಳಲ್ಲಿ ಈ ರಿವಿಷನ್ ಮುಗಿಬೇಕು, ಕ ಅಂದ್ರೆ ಪಾಯಿಂಟ್ ಟು ಪಾಯಿಂಟು ಓದಿ ಮುಗಿಸ್ಬೇಕು ಅಂಥೇಳಿ. ಜಲ್ದಿ ಜಲ್ದಿ ರಿವಿಷನ್ ಮಾಡೋ ಅವಶ್ಯಕತೆ ಇಲ್ಲ.
ಒಂದು ಲೆಸನ್ ಅಥವಾ ಒಂದು ಟಾಪಿಕ್ ತೊಗೊಂಡೆ ಅಂತಂದ್ರೆ ಅದ್ರ ಮೇಲೆ ನೋಟ್ಸ್ ಆಗಿರ್ಬೋದು ಮತ್ತು ವಾಮದೇವಪ್ಪರ ಪುಸ್ತಕದಲ್ಲಿರುವಂತಹ ವಿಷಯವಾಗಿರ್ಬೋದು ಮತ್ತು ನಾನು ಆಲ್ರೆಡಿ ನಿಮಗೆ ತೋರಿಸಿರೋ ಹಾಗೆ ಕ್ವಶನ್ ಬ್ಯಾಂಕ್ ಕೂಡ ತೊಗೊಂಡಿನಿ. ಅಲ್ಲಿನೂ ಕೂಡ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಒಂದು ಟಾಪಿಕ್ ಮೇಲೆ ಎಲ್ಲ ಬುಕ್ಸ್ಗಳಾಗಿರ್ಬೋದು, ಯೂಟ್ಯೂಬ್ ಚಾನಲ್ಗಳಲ್ಲಿ ವಿಡಿಯೋಸ್ಗಳಾಗಿರ್ಬೋದು, ಎಲ್ಲವನ್ನು ನೋಡಿಕೊಂಡು ಒಂದೊಂದೇ ಟಾಪಿಕ್ ಮೇಲೆ ಮುಗಿಸ್ಕೊತ ಹೋಗ್ತೀನಿ.
ನಿಂದೊಬ್ಬಕಿಂದಲ್ಲ.
ಈ ರೀತಿ ರಿವಿಷನ್ ಮಾಡಬೇಕು ಅಂಥೇಳಿ ಒಂದು ಐಡಿಯಾ ಹಾಕ್ಕೊಂಡಿನಿ. ಅದು ಮಾಡ್ತಾ ಮಾಡ್ತಾ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಇದು ಸೈಕಾಲಜಿ ಬಗ್ಗೆ ಆಯಿತು. ನೆಕ್ಸ್ಟ್ ನಾನು ಬರುವಂತಹ ವಿಡಿಯೋಸ್ಗಳಲ್ಲಿ ಯಾವ್ಯಾವ ರೀತಿ ನಾನು ಅಭ್ಯಾಸವನ್ನು ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಟಿ ಇ ಟಿ ಆಗುತ್ತೋ ಸಿ ಟಿ ಆಗುತ್ತೋ ಇನ್ನೂ ಕನ್ಫ್ಯೂಸಲ್ಲೇ ಐತಿ. ತಿರುಗಿ ಮೂರು ತಿಂಗಳಾಯಿತು ನಾನು ಗ್ಯಾಪ್ ಮಾಡಿ ಅಭ್ಯಾಸದ್ದು. ಅಂದ್ರೂ ಕೂಡ ಯಾವುದೇ ಒಂದು ಸರ್ಕಾರದಿಂದ ಯಾವುದೇ ಒಂದು ನಿರ್ಧಾರ ಇಲ್ಲ. ಬಟ್ ನಮ್ಮ ರೆಡಿ ಒಳಗೆ ಇರಬೇಕು ಅಂಥೇಳಿ ಹೈದ್ರಾಬಾದ್ ಕರ್ನಾಟಕದ ಭಾಗಕ್ಕೆ ಮೀಸಲಾತಿದು ಕೆಲಸ ಪೂರ್ತಿ ಕಂಪ್ಲೀಟ್ ಆದಮೇಲೆ ಕರಿತೀವಿ ಅಂಥೇಳಿ ಮೆಸೇಜ್ಗಳು ಅಥವಾ ಸುದ್ದಿಗಳು ಹರಡಾಕ್ತಾವು. ಅದ್ರ ಸಲುವಾಗಿ ಮತ್ತೆ ನಾನು ರೀಸ್ಟಾರ್ಟ್ ಮಾಡಬೇಕಾಯಿತು. ಒಮ್ಮೆ ನಾನು ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಆಗಂಗಿಲ್ಲ. ಈಗಲೂ ಕೂಡ ಏಳೆಂಟು ತಾಸು ಗಟ್ಟಲೆ ನನಗೆ study ಮಾಡೋಕ್ಕಾಗಲ್ಲ. ಬಟ್ ದಿವ್ಸಕ್ಕೆ ಒಂದು ಎರಡು ಮೂರು ಗಂಟೆ ಆದ್ರೂ ಮಾಡಬೇಕು ಅಂಥೇಳಿ ಈಗ ಪ್ಲ್ಯಾನ್ ಹಾಕ್ಕೊಂಡಿನಿ. ಇವತ್ತಿಲ್ಲ ನಾಳೆ ಒನ್ ಟೂ ತ್ರೀ ಡೇಸಲ್ಲಿ ಎಷ್ಟು ಸೈಕಾಲಜಿ ವಿಷಯಗಳ ಮೇಲೆ ಎಂಟು ಒಂಬತ್ತು ಲೆಸನ್ಸ್ ಅದಾವು ವಾಮದೇವಪ್ಪವ್ರದ್ದು, ಅದ್ರ ಮೇಲೆ ಯಾವ್ಯಾವ ಟಾಪಿಕನ್ನು ಎಷ್ಟು ದಿವಸದಲ್ಲಿ ಅಥವಾ ಟಾಪಿಕ್ ವೈಸ್ ರಿವಿಷನ್ ಯಾವ ರೀತಿ ಮಾಡ್ತೀನಿ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈ ವಿಡಿಯೋ ಫುಲ್ ಶಾರ್ಟ್ ಆಗೈತಿ. ಇವತ್ತು ಸ್ಟಾರ್ಟ್ ಮಾಡಲೇಬೇಕು ಅಂಥೇಳಿ ಮಾಡಿದ್ದು, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಒಂದು ಒಂದೂವರೆ ತಾಸು ಅಷ್ಟೇ ನಾನು ಅಭ್ಯಾಸ ಮಾಡಿರೋದು. ಅಷ್ಟರೊಳಗೆ ಎಷ್ಟಾಗುತ್ತೋ ವಿಡಿಯೋವನ್ನು ಮಾಡಿ ನಿಮ್ಗೆ ತೋರ್ಸಾಕ್ತೀನಿ. ಇವತ್ತು ನಾನು study ಮಾಡಿರೋದು ಸೈಕಾಲಜಿ. ಅದರೊಳಗೆ ಫಸ್ಟ್ ಲೆಸನಲ್ಲಿ ಪಂಥಗಳು ಬರ್ತಾವಲ್ಲ, ಅದರಲ್ಲಿ ನಾನು ತಿಳ್ಕೊಂಡಿರೋದು ಪಂಥಗಳು ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ, ಬಟ್ ಅದರಲ್ಲಿ ವಿಷಯ ತುಂಬಾ ಜಾಸ್ತಿ ಐತಿ. ಎಲ್ಲ ಪಂಥಗಳನ್ನು ಕೂಡ ನಾವು ವರ್ತನಾ ಪಂಥ ಆಗಿರ್ಬೋದು, ಮನೋವಿಶ್ಲೇಷಣಾ ಪಂಥ ಆಗಿರ್ಬೋದು, ಎಲ್ಲವನ್ನು ಕೂಡ ಡೀಟೇಲಾಗಿ ನಾವು study ಮಾಡಬೇಕು. ಇವತ್ತು ನಾನು study ಮಾಡಿರೋದು ವರ್ತನಾ ಪಂಥ. ಯಾಕಂದ್ರೆ ಮೊದಲಿಗೆ ನಾನು ಅಷ್ಟು ಸುಮ್ಮ ಹೈಲೈಟಾಗಿ ಓದ್ಕೊಂಡಿದ್ದೆ, ಈ ಸರ್ತಿ ಸ್ವಲ್ಪ ಡೀಟೇಲಾಗಿ ಓದ್ಕೊಂಡಿನಿ. ಲಾಸ್ಟಲ್ಲಿ ಒಂದು ಮೂರು ನಾಲ್ಕು ಪೇಜ್ನಷ್ಟು ನಾನು ನೋಟ್ಸ್ ಮಾಡ್ಕೊಂಡಿನಿ, ಅದನ್ನು ತೋರಿಸ್ತೀನಿ. ವರ್ತನಾ ಪಂಥದ ಮೇಲೆ ನೋಟ್ಸ್ ಮಾಡಿರುವಂಥದ್ದನ್ನು ಲಾಸ್ಟಲ್ಲಿ ವಿಡಿಯೋ ಹಾಕಿರ್ತೀನಿ. ಈ ವಿಡಿಯೋ ಎಂಡಲ್ಲೇ ಸಪ್ರೇಟ್ ಏನು ಮಾಡೋಕ್ಕೆ ಹೋಗಂಗಿಲ್ಲ. ಅದನ್ನು ಬೇಕಿದ್ರೆ ನೀವು ನೋಟ್ಸ್ ಮಾಡ್ಕೋಬೋದು. ಮತ್ತು ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಇವತ್ತಿಂದ ನಾನು ನನ್ನ ಸ್ಟಡಿಯನ್ನು ಸ್ಟಾರ್ಟ್ ಮಾಡಾಕ್ತೀನಿ. ನಾಳೆ ಗುರುಪೂರ್ಣಿಮೆ ಐತಿ.
ಅದಕ್ಕೋಸ್ಕರನೇ ನಾನು ಸೈಕಾಲಜಿ ಮೇಲೆ ಒಂದು ಲಿಸ್ಟನ್ನು ರೆಡಿ ಮಾಡ್ಕೊಳಾಕ್ತೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನಂಗೆ ಮಾಡಬೇಕು ಅಂತಲ್ಲ, ಬಟ್ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಒಂದು ಪ್ಲ್ಯಾನ್ ಯಾವ ರೀತಿಯಾಗಿ ನಾವು study ಮಾಡ್ಬೋದು, ರಿವಿಷನ್ ಮಾಡ್ಬೋದು ಸೈಕಾಲಜಿ ಅನ್ನೋದು ನನ್ನ ತಲೆಯಲ್ಲಿ ಏನು ಓಡಾಕ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ನಾನು ಡೇಟ್ ಸಮೇತ ಇವತ್ತಿಂದ ಸ್ಟಾರ್ಟ್ ಮಾಡೀನಿ, ಡೇಟ್ ಸಮೇತ ಹಾಕೀನಿ. ಒಂಬತ್ತನೇ ತಾರೀಕು ಜುಲೈ ಎರಡು ಸಾವಿರದ ಇಪ್ಪತ್ತೈದು ಇವತ್ತು ನಾನು study ಮಾಡಿರೋದು.
ಮನೋವೈಜ್ಞಾನಿಕ ಪಂಥಗಳು.
ಇದರಲ್ಲಿ ವರ್ತನಾ ಪಂಥ ಮೊದಲಿಗೆ ಬರ್ತೈತಿ. ಅದರಲ್ಲಿ ನಾನು ಏನೇನು ನೋಟ್ಸ್ ಮಾಡ್ಕೊಂಡೀನಿ ಅನ್ನೋದನ್ನು ಇವು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ಸ್ವಲ್ಪ ಸ್ಲೋ ಆಗಿಟ್ಟು ಅಥವಾ ಸ್ಕ್ರೀನ್ಶಾಟ್ ತಗೊಂಡು ಕೂಡ ನೀವು ನೋಟ್ಸ್ ಮಾಡ್ಕೋಬೋದು.
ಮೊದಲಿಗೆ ಈ ಪಂಥದಲ್ಲಿ ಯಾರ್ಯಾರು ಬರ್ತಾರ? ವ್ಯಾಟ್ಸನ್
ವ್ಯಾಟ್ಸನ್ ಆಗಿರ್ಬೋದು, ಗತ್ರಿ, ಹಲ್ಲ ಇವರೆಲ್ಲ ವರ್ತನಾ ಪಂಥದ ಪ್ರತಿಪಾದಕರು ಮತ್ತು ಹೆಚ್ಚು ಒತ್ತು ಕೊಟ್ಟವರು ಅಂತಂದ್ರೆ ವ್ಯಾಟ್ಸನ್ ಅವರು.
ಅಂದ್ರೆ ವರ್ತನೆಯ ಬಗೆಗೆ ಹೆಚ್ಚು ಪ್ರಚುರಗೊಳಿಸಿದವರು ಅಂದ್ರೆ ವ್ಯಾಟ್ಸನ್ ಅವರು. ಪರಿಸರ ಮತ್ತು ವರ್ತನೆ ಬಂತು ಅಂದ್ರೆ ಅಲ್ಲಿ ನಾವು ವ್ಯಾಟ್ಸನ್ ಅವ್ರನ್ನ ನೆನಪು ಮಾಡ್ಕೋಬೇಕು. ಕ್ವಶನ್ ಆಗಿರ್ಬೋದು ಯಾವುದೇ ಟಾಪಿಕಲ್ಲಿ.
ಈ ಪಂಥದ ಪ್ರತಿಪಾದಕರು ಯಾರ್ಯಾರು ಅಂತಂದ್ರೆ Pavlov, Skinner, Hull, Guthrie, Chernov, Vladimir Bechterew ಮತ್ತು ವ್ಯಾಟ್ಸನ್ ಅವರು. ಇವರ ಪ್ರ ಇವರು ಈ ಪಂಥದ ಪ್ರ ಪ್ರತಿಪಾದಕರು. ಮತ್ತು ಇಲ್ಲಿ ವಾಮದೇವಪ್ಪ ಅವ್ರ ಪುಸ್ತಕದಲ್ಲಿ ವ್ಯಾಟ್ಸನ್ ಅವ್ರ ಬಗ್ಗೆ ಮತ್ತು B F Skinner, Clark Hull ಮತ್ತು ಗತ್ರಿ ಅವ್ರ ಬಗ್ಗೆ ಸ್ವಲ್ಪ ನೋಟ್ಸನ್ನು ಕೊಟ್ಟಿದ್ದರು, ಅದನ್ನು ನೋಟ್ಸ್ ಮಾಡ್ಕೊಂಡಿನಿ. ಇದಾದಮೇಲೆ ಥಾರ್ನ್ಡೈಕ್ ಅವ್ರ ಬಗ್ಗೆನೂ ಸ್ವಲ್ಪ ಬಂದೈತಿ.
ಏನೇನು ಅನ್ನೋದನ್ನು ನಾವು ಈ ಟಾಪಿಕಲ್ಲಿ study ಮಾಡ್ಬೋದು. I hope ಈ ರೀಸ್ಟಾರ್ಟ್ video, study restart video ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ.
ನೆಕ್ಸ್ಟ್ ಈ ವರ್ತನಾ ಪಂಥದ ಕೊಡುಗೆಗಳೇನು?
ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.